ಜೋರಾತ್ ಬಿಡ್ರಿ ನಿಮ್ದು. ಅಜ್ಜ, ಅಮ್ಮ, ಅಪ್ಪ, ಅವ್ವ ಎಲ್ಲರೂ ನಿಂತು ಬಿಟ್ಟಾರ. ಮತ್ತು ನಾಷ್ಟ ಮಾಡಿ ಅಂತ ತಿಳ್ಕೊಂಡಿದ್ರೆ ಬರೀ ಚಾ ಕುಡಿಯಾಕ ಬಂದು.
ಹ್ಞೂ, ಇವ ಆಕಾಶ.
ಅಲ್ಲ, ಅಂಥದ್ದೇನು ಮಾಡಿದ್ದ ಅವಾಗಿಂದ ಆರ್ಡರ್ ಮಾಡ್ಕೊಂಡು ಬಂದಾರಲ್ಲ.
ಹ್ಞೂ, ಅಲ್ಲ ನನಗೆ
ಪಪ್ಪ ಜೇನು ಮೂರು ಮಂದಿ ಕೂಡಿ ಕುಂತು ಬಿಟ್ಟಾರ ನೋಡ್ರಿ ನಾನು ಬಿಟ್ಟು. ವ್ಯಾಲ್ಯೂಯೇಷನ್ ಮುಗಿಸಿ ಬಂದರು ಎಲ್ಲರೂ. ಸಣ್ಣ ಹುಡುಗರು ಮಾತಾಡಿ ಮಾತಾಡಿ ನಂಗೆ ಮಾತಾಡೋದ್ರ ಮನ್ಯಾಗ. ಜೋರೈತ್ ಬಿಡು ನಿಂದು. ಹ್ಞೂ, ಜೋರೇಶ್ವರ್ ಐತೇಶ್ವರ್. ನಿಮ್ಮ ಜೊತೆ ಬರೋದಿಲ್ಲ ನಾವು, ಇದ್ರ ಜೊತೆ ಹೋಗ್ತೇವೆ. ಟಾಟಾ. ಇವ್ರ ಹೆಸರು ಏನು ಏನ್ರಿ? Welcome back to channel ಮುದ್ದು ವೀಕ್ಷಕರೇ. ಈ ಚಾನಲ್ಗೆ ಹೊಸ್ದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ. ಇವತ್ತಿನ ಎಪಿಸೋಡ್ ನೋಡಕ್ಕೆ ಬಂದಿರ ಅಂದ್ರೆ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡ್ರಿ, ಇಲ್ಲ ನೀವು ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ welcome back. Very good morning ಎಲ್ಲ ಮುದ್ದು ವೀಕ್ಷಕರೇ. ಮಾರ್ಯಾಕೆ ಬಂದ ತಂದು ಇವತ್ತು ಏನು ಮಾಡಾಕತ್ತೀರಿ ಮಕ್ಕೂರಿ?
ನಾನು ಕೇಳಿ ಕೇಳಿ
ಒಂದೆರಡು
ನನ್ನ ನೋಡ್ತಾರೆ, ಅವ್ರ ಅಪ್ಪನ ನೋಡ್ತಾರೆ.
ಒಂದೆರಡು
Good morning. ಜೋರಾತ್ ಬಿಡ್ರಿ ನಿಮ್ದು. ಅಜ್ಜ, ಅಮ್ಮ, ಅಪ್ಪ, ಅವ್ವ ಎಲ್ಲರೂ ನಿಂತು ಬಿಟ್ಟಾರ. ಜೋರೈತಿ ನಿಮ್ದು, ಜೋರೈತಿ, ಫುಲ್ ಜೋರೈತಿ. ಏನ್ ತಿನ್ನಾಕತ್ತೀರಿ? ಈಗ ನಮ್ಮ ಜೇನು ಮಕ್ಕೋತಾಳ,
ಚಟ್ನಿ ಮಾಡ್ಕೊಂಡು.
ನಾವು ವಾಕಿಂಗ್ ಹೋಗಿ ಬರ್ತೇವೆ ಈಗ.
ಹ್ಞೂ ಹ್ಞೂ
ಹೌದಿಲ್ಲ, ಜೇನು ಮಕ್ಕೋತಾಳ, ನಾವು ವಾಕಿಂಗ್ ಹೋಗಿ ಬರ್ತೇವೆ.
ಹ್ಞೂ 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 ಬಾ.
ಇಲ್ಲ ಐತೆ ನೋಡ್ರಿ, ಮಸ್ತ್.
ಮೆಣಸಿನ ಕಡುಬು, ಮೆಂತ್ಯ ಪರೋಟ.
ಅಮೇಸಿಂಗ್.
ಹ್ಞೂ.
A few moments later.
Time ಗಾಡಿ ಮೇಲೆ, ಅದು ಇ ವಿ ಗಾಡಿ ಮೇಲೆ ಖುಷಿ ಐತೆ, ಎಕ್ಸೈಟೆಡ್ ಐತೆ, ಹೆಂಗೈತೆ? ಹಾಂ ಐತೆ, ಚಲೋ ಬೇಡ. ಹಾಂ ಹೋಗೋಣ. ಮಸ್ತ್ ಚಹಾ ಕುಡಿಯಾತು ನಾನು ಐಶ್ವರ್ಯ. ಮತ್ತು ನಾಷ್ಟ ಮಾಡಿ ಅಂತ ತಿಳ್ಕೊಂಡಿದ್ರೆ ಬರೀ ಚಹಾ ಕುಡಿಯಾಕ ಬಂದು. ಮಸ್ತ್ ನಾನು ಐಶ್ವರ್ಯ ವಾಕಿಂಗ್ ಬಂದೇವ್ರಿ. ಎಷ್ಟು ದಿನ ಆಗಿತ್ತು ವಾಕಿಂಗ್ ಬಂದು ಹಿಂಗೆ.
ಹ್ಮ್
ಆಲ್ಮೋಸ್ಟ್ ಒಂದು ಆರು ತಿಂಗಳೇನು ಒಂದು ವರ್ಷ ಆತಲ್ಲ ಪ್ರೆಗ್ನೆಂಟ್ ಆದಾಗಿಂದ ಬಂದೇ ಇಲ್ಲ.
ಇಯರ್ ಒನ್ ಇಯರ್. ಯಾವಾಗ ಸೆವೆಂತ್ ಮಂತ್ ಅಡ್ಮಿಟ್ ಆದೆ, ಅವಾಗಿಂದ ದೂರ ದೂರ ಮಲ್ಕೊಳಕ ದೂರ ದೂರ ಎಲ್ಲ.
ಹಾಂ ಅಲ್ಲಿ ಹೌದು, ಕೆಳಗೆ ವಾಕಿಂಗ್ ಹೋಗ್ತಿದ್ವಿ ಬಿಲ್ಡಿಂಗ್ದಾಗ, ಬಟ್ ಹಿಂಗೆ ಎಲ್ಲೂ ಬಂದಿಲ್ಲ. ಅದಲ್ಲ ಮಜಾ ಬರ. ಯಾವತ್ತು ಏನರ ಫಂಕ್ಷನ್ ಇರತ್ತಾವ. ಇವತ್ತು ಆ್ಯಕ್ಚುಲಿ ನಾವು ಹತ್ತು ಹತ್ತು ಗಂಟೆಗೆ ಬಂದೇವಿ, ಅಂದರೂ ಮಜಾ ಬಂತು. ಅಷ್ಟೇ ವಾಕ್ ಮಾಡಿ ಫ್ರೆಶ್ ಆಗಿ.
ನಿಮ್ಮ ಪಪ್ಪ ಅಡ್ಡಾಡ್ಡಾಡ್ಡಾಡ
ಯಾಕೆ ಆರ್ಡರ್ ಮಾಡ್ತಿದ್ರಿ? ಅಂಥದ್ದೇನು ಮಾಡಿದ್ದು ನಾನು?
ಈ ಕೆತ್ತಿಲ್ಲ. ಹ್ಞೂ, ನೀವು ಆಕಾಶ.
ಅಲ್ಲ, ಅಂಥದ್ದೇನು ಮಾಡಿದ್ದೆ?
ಹ್ಞೂ,
ಅವಾಗಿಂದ ಆರ್ಡರ್ ಮಾಡ್ಕೊಂಡು ಬಂದಾರಲ್ಲ.
ಅಲ್ಲ, ನನಗೆ ನೋಡಲ್ಲಿ ಅಳಾಗ್ತತಿ ಹತ್ತು ಹತ್ತು ಸಿಗಮ್ಮ ಮುತ್ತಮ್ಮ ಭಾಳ ಆಗ್ತಿತ್ತನ ಇಲ್ಲಿ ತಗೋ ಹಾಳಾಗ್ತಂದ ಆಕಿದ ರಿಯಾಕ್ಷನ್.
ಜೇನು ಎಲ್ಲೊಂಟ್ರಿ? ನೀ ಯಾಕೆ ಸಿಕ್ಕೊಂಡೆ? ಹಾಂ, ಗಂಟೆ ಹನ್ನೊಂದು. ಲಿಲ್ಲಿ, ಪಪ್ಪ, ಜೇನು ಮೂರು ಮಂದಿ ಕೂಡಿ ಕುಂತು ಬಿಟ್ಟಾರ ನೋಡ್ರಿ ನಾನು ಬಿಟ್ಟು. ಹಿಂಗೆ ಮಾಡ್ತೀರಿ ಲಿಲ್ಲಿ ನೀವು, ಜೇನು ನೀವು ಹಿಂಗೆ ಮಾಡ್ತೀರಿ, ಎಲ್ಲರೂ ಕೂಡಿ ಕೂತು ಬಿಟ್ಟಿರಿ ನಾನು ಬಿಟ್ಟು. ನೋಡ್ರಿ ಹೆಂಗೈತಿ, ವಾಹ್ ಕ್ಯಾ ಸೀನ್.
A few inches later.
So ನೋಡ್ರಿ, ವರ್ಕ್ ಅಂತೂ ಚಾಲೂ ಮಾಡೇವಿ. ಏನು ಮಾಡ್ಬೇಕೀಗ? ಇನ್ನೂ ವರ್ಕ್ ಮುಗುದಿಲ್ಲ, ಓಪ್ನಿಂಗ್ ಆಗಿಲ್ಲ, ಪೂಜಾ ಆಗಿಲ್ಲ. ಬಟ್ ಯಾಕೋ ಫಿನಿಶಿಂಗ್ ನನ್ಗೆ ಸ್ವಲ್ಪ ಅಷ್ಟು ಖುಷಿ ಆಗೋಲ್ತು. ಯಾಕಂತ ನಿಮ್ಗೆ ಆಮೇಲೆ ಹೇಳ್ತೇನೆ, ತೋರಿಸ್ತೇನೆ ಬರ್ರಿ ಆಮೇಲೆ. ಏನು ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಇದು ಇಲ್ಲಿ ನೋಡ್ದ ಒಡ್ದಂಗೆ ಒಡ್ದಂಗೆ ಆಗೈತೆ ಹೊಸಾದು. ಮೊದಲ ಇದು ಗ್ಲಾಸಿಂದ ಐತಿ, ಇಲ್ಲಿದೇನು ಪ್ರಾಪರ್ ಫಿನಿಶಿಂಗ್ ಇಲ್ಲ. ಆಮೇಲೆ ಇಲ್ಲಿ ಆಲ್ರೆಡಿ ಒಂದು ಬಬಲ್ ಬಂದೈತಿ. ಏನು ಹೇಳ್ಬೇಕು ನನಗೆ ಗೊತ್ತಾವತ್ತು.
ಕರೆಕ್ಟ್ ಇತ್ತಂದ್ರೆ ಅಷ್ಟೇ ಅದು ಪೈಪ್ಲೈನ್ ಸಕ್ಸಸ್ ಆಗ್ಬೇಕ್ರಿ.
ಹ್ಞೂ ಹ್ಞೂ
ಇಲ್ಲ ಏನಾದರೂ ಎರರ್ ಇತ್ತಂದರೆ ಅಷ್ಟೇ ಅದ ಎಲ್ಲಿ ಮಾಡ್ಬೇಕು? ಪೈಪ್ಲೈನ್ ಫೇಲ್ ಆಗಿತ್ತಂದ್ರೆ ಎಲ್ಲಿ ಫೇಲ್ ಆಗಿರ್ತೈತಿ?
ಹ್ಞೂ
ಫಾರ್ ಎಕ್ಸಾಂಪಲ್, ಈಗ ರಿಸೋರ್ಸ್ ಗ್ರೂಪ್ ಕ್ರಿಯೇಟ್ ಆಗುವಾಗ ಹಾಂ, ಜನ್ಕಿನ್ ಸ್ಟೋರ್ ತೋರಿಸ್ಬೇಕ್ರಿ.
ಅದು ಜನ್ಕಿನ್ಸಾಗ ತೋರಿಸ್ತೈತೆ. ಹ್ಞೂ ಹ್ಞೂ
For example, resource ಕ್ರಿಯೇ ಗ್ರೂಪ್ ಕ್ರಿಯೇಟ್ ಮಾಡುವಾಗ ಪೈಪ್ಲೈನ್ ಫೇಲ್ ಆಯ್ತಂದ್ರೆ ರಿಸೋರ್ಸ್ ಗ್ರೂಪ್ ಯಾಕೆ ಫೇಲ್ ಆಯ್ತು?
ಹ್ಞೂ ಹ್ಞೂ ಕರೆಕ್ಟ್, ಹಾಂ.
ವೈಲ್ ಕ್ರಿಯೇಟಿಂಗ್ ರಿಸೋರ್ಸ್ ಗ್ರೂಪ್ ಯಾಕೆ ಫೇಲ್ ಆಯ್ತು? If it is already existing or not existing. ಎದಕ್ಕೆ ಎಕ್ಸಿಸ್ಟಿಂಗ್ ಇತ್ತಂದರೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಎರರ್ ಬರ್ಬೇಕು.
ಹ್ಞೂ ಹ್ಞೂ ಏನು ಮಾಡಾಕತ್ತಾರ ಪಾಪು ಆಮೇಲೆ ಮಮ್ಮಿಯವರು?
ನಾವು ಪಪ್ಪಾಗ ವೇಟ್ ಮಾಡತ್ತೀವಿ ಬೂ ಹೋಗಾಕ. ಪಪ್ಪ ಪಪ್ಪ ನಮ್ನ ಯಾವಾಗ ಕರ್ಕೊಂಡು ಹೋಗ್ತೀರಿ? ಮಾಡೋದ ಆತಲ್ರಿ.
ನಾವು ಇದನ್ನ ಕರ್ಕೊಂಡು ಹೋಗ್ತೇವೆ, ನಿಮ್ಮ ಜೊತೆ ಬರೋದಿಲ್ಲ ನಾವು, ಇದ್ರ ಜೊತೆ ಹೋಗ್ತೇವೆ. ಟಾಟಾ. ನೋಡಲ್ದು
ಏಯ್ ಸಿಕ್ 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 ಸಿಕ್
ಯಾರು ಫೋನ್ ಹಚ್ಚಾರ?
ಜೇನು ಜೇನು ಅವ್ವ ಅಲ್ಲದಾರ ರಾಜ ಮೊರಪ್ಪ ನೀನು ಗುಂಡು. ಓಯ್ ಥಂಡಿ ಐತಿ.
ನಿನ್ಗ
ಹ್ಮ್ ಹ್ಮ್ ತಂದಿ ಭಾಳ ಹತ್ತೈತಿ.
ಥಂಡಿ ಐತಿಯಪ್ಪ.
ಹ್ಮ್
ಏ ಎಲ್ಲದಾರ ಗುಂಡು ಅಲ್ಲೈತದ. ಸಿಕ್ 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 ಬಾರವ್ವ ನೀನ.
ನಡಿ ಹೋಗು ನಾವು ನಡಿ.
ಮಾತಾಡಿ, ಏನ್ ಮಾತಾಡವಳಲ್ಲ ಇವ.
ಹೌದು.
ಮತ್ತೇನು ಮಾತಾಡ್ಬೇಕ್ರಿ?
ಏನ್ ಮನಿಗ್ ಹೋಗಿ ಸೀರಿ ಬಂದ್ಬಿಟ್ಟದಕ್ಕೆ ಈಗ ಹಂಗ. ಆ ಜೀನು ಏನ ಅಪ್ಪ ಬಾಲ್ಜುಕ್ ಅದಾರಂತೆ ಮಾತಾಡುವಲ್ಲಿ.
ನೋಡ್ರಿ, ನಾ ಹೇಳೇನಿ ಯಾರ ಜೊತೆ ಮಾತಾಡಂಗಿಲ್ಲ ಎಲ್ಲರೂ, ಮತ್ತು ಯಾರು ಚಾಕ್ಲೇಟ್ ಕೊಟ್ರೆ ಇಸ್ಕೊಳಂಗಿಲ್ಲ ಅಂತ ಹೇಳೇನಿ ನಾನು.
ಹೌದು ಜೇನು ಮಾವ, ಹೌದು. ಎಲ್ಲೈತೆ ಅದು ಗುಂಡ ನಗತೈತಲ್ಲ. ಬಾರವ ನೀ ಎದ್ದು ಬಾ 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 ಬಾ.
ಹ್ಮ್ ಹೋಗ್ ನಡಿ. ಅಯ್ಯೋ, ನಿಮ್ ಗಾಡಿ ಬಾಡಿಗೆ ಬಿಟ್ಟಿರೇನ್ರಿ ನಿಮ್ ಗಾಡಿ?
ಯಾವ್ದ್ರಿ?
ಈಕಿಗ್ ಜೇನುಗ್ ತೊಗೊಂಬಂದಿದ್ ಗಾಡಿ.
ಅದು ಹೋತ್ರಿ ಆಫೀಸಿಗೆ ಒಳ್ಳೆ.
ಇಲ್ಲಿ ಅಭಿನಂದನ್ ಗಾಡಿ ಬಂದೈತೆ ಆಕಿಗೆ ಆಗ್ಲಿ ಅಂದ್ರ ಗಾಡಿ ಬಂದೈತಪ್ಪ ನಿನ್ಗ. ಜೀಪ್ ಹೊಡಿತೀರ ನಿಂಗ
ಆಫೀಸಿಗೆ ಹೋತ್ರಿ ಅದು ಗಾಡಿ, ಹೌದಿಲ್ಲ? ಆಫೀಸ್ಗೆ ಹೋತದ ಗಾಡಿ. ಹೋತು ಆಫೀಸ್ಗೆ ಹೋತು, ಆಫೀಸ್ಗೆ ಹೋತು.
ಜೇನು ಬಾರವ್ವ ನೀನ್ ಗುಂಡ.
ನಮ್ಮ ಖುಷಿಗೆ ಏನು ಅರ್ಥ ಆಗ್ತೈತ್ರಿ? ಏನು ಅರ್ಥ ಆಗ್ತೈತಿ ನಿಮ್ಗೆ? ಏನು ಮಾತಾಡ್ತಿರ್ತೀರಿ ನೀವು? ಹಾಂ, ಯಾಕೆ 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 ಯಾಕೋ ಯಾಕೋ ಯಾರು ನೋಡಕತ್ತೀರಿ ಸ್ಕ್ರೀನ್ ಮೇಲೆ ಎಲ್ಲಿ? ಅಯ್ಯೋ ಯವ್ವ, ಒಲ್ಲಿವ ನಾನು ಅಪ್ಪಾಜಿ ಜೊತೆ ಕುಸ್ತಿ ಆಡಕತ್ತೀರಿ. ಹೌದ್ರಿ? ಅಮ್ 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 ಅಪ್ಪಾಜಿ ಜೊತೆ ಮಕ್ಕೊಂಡಿರಿ, ಹೌದ್ರಿ? ಹಾಂ, ಮಾತಾಡಿಲ್ಲ ಮಾತಾಡಿಲ್ಲ. ಹೌದ್ರಿ ಹೌದ್ರಿ ಹೌದ್ರಿ. ಯಾಸ್ ಏ ಹೋ ಬಂದರು, ವ್ಯಾಲ್ಯೂಯೇಷನ್ ಮುಗಿಸಿ ಬಂದರು. ಎಲ್ಲರೂ ಸಣ್ಣ ಹುಡುಗರು ಜೊತೆ ಮಾತಾಡಿ ಮಾತಾಡಿ ನಂಗೆ ಮಾತಾಡೋದ್ರ ಮನ್ಯಾಗ.
ಎಲ್ಲ ವ್ಯಾಲ್ಯೂಯೇಷನ್ ಊಟ ಮಾಡಕ್ಕೆ ಬಂದಾರ, ಮತ್ತೆ ಹೋಗ್ತಾರೆ.
ನೋಡುವ, ಬ್ಲಾಸ್ಟ್ ಆಗಿತ್ತು.
ಎಲ್ಲ ಬಿಡು.
ಇವತ್ತು ಬರ್ತೀಯನ ಡಿಮಾರ್ಟಿಗೆ? ಸ್ವಲ್ಪ ಆಫೀಸಿಗೆ ಶಾಪಿಂಗ್ ಮಾಡೋದೈತೆ, ಅವು ಟ್ರೇ ತೊಗೊಳೋದೈತೆ ನನಗೆ.
ಒಟ್ಟ ನಾನು ಎದಕ್ಕೆ ಹೋಗ್ಬೇಡ.
ಟ್ರೇ ಒಂದು ಸ್ವಲ್ಪ ಕಪ್ಸ್ ಆಫೀಸ್ ಸಂಬಂಧ,
ಸಂಜೆ ಇದಕ್ಕೆ ಬರ್ತೇನೆ.
ಕಪ್ಸ್ ಈಶ್ವರ್
ಅದ ಒಂದು ಕಪ್ಪು ಮನ್ಯಾಗ
ಇಂಥವಲ್ವಾ ನೀಟನ್ನು ಎಲ್ಲ ಜಾತ್ರೆ ಕಲರ್ ಕಲರ್ ಇಡಾಕವಲ್ಲ ನಾನು. ಒಂದು ಯಾವ್ದಾರ ಒಂದು ನೀಟ್ ಅನ್ನೋ ಒಂದು ಸೆಟ್ ಬಂದ್ಬಿಟ್ಟೆ ಒಂದು ಡಜನ್ ಇಟ್ಬಿಡೋದಲ್ಲಿ.
ಕಪ್ಪಿ ಇಡ್ತಿ ನಾನು ಕಪ್ಪಿಗೆ.
ಬಟ್ ಏನು ರೂಲ್ ಅಂದ್ರೆ ಯಾರು ಕುಡಿತಾರಲ್ಲ ಅವರ ತೊಳೆದಿಡ್ಬೇಕು.
ಹ್ಞೂ ಹ್ಞೂ
ಇಲ್ಲ ಮತ್ತೆ ಅದು ತೊಳ್ಯಾಕ ಯಾರು ಇಡ್ತೀವಿ ಮತ್ತೆ
ಹಾಂ, ಈಗ ಯಾರು ಬರ್ತಾರ ಪಚಪರ ಚಾ ಕುಡ್ದಿಟ್ಟು ಹೋಗ್ರಿ. ಹ್ಞೂ ಅಂದ್ರೆ ಏನಿಲ್ಲ.
ಮುಂದೆ ನಾಷ್ಟನ ಮಾಡಿಲ್ಲ, ಮರ್ತು ಬಿಟ್ಟೇನೆ ಆಫೀಸ್ ವರ್ಕ್ ಗದ್ದಲ್ದಾಗ. ಈಗ ಕೆಳಗೆ ಬಂದೆ ನಾನು.
ಅಲ್ವಾ, ಕೆದ್ರೆ ಹೆಂಗೆ ಗೊತ್ತಾಗ್ಬೇಕಲ್ಲಿ?
ಟೊಪ್ಪಿಗೆ ಮಲಗಿಸಿದೆ ಅಂದ್ರೆ
ಬಿಸಿ ಬಿಸಿ ಚಾಯ್ ಯಾರಿಗಿದೆ?
ನನಗೆ ನಿನಗೆ
ಆಯ್ತು ತಗೊಂಗಾರ, ಮಧ್ಯಾಹ್ನ ಊಟ ಮಾಡ್ತೀನಿ. ಒಂದು ಬಿಸ್ಕಿಟ್ ಕೊಡು, ಅವು ಚಸ್ಕಾ ಮಸ್ಕಾ ಎಲ್ಲದಾವ. Very wrong, we should not do like that. ಖಾಲಿ ಹೊಟ್ಟೆಲೆ chai and biscuit doing eating, worst combination.
ಅಲ್ಲೇ ನೋಡಿ ಆ ಡಬ್ಬ biscuit.
Where it is ರೀ? ಇವರು ಫ್ರೆಂಡನ್ನ ಒಕ್ಕೊಂಡ್ಬಿಟ್ರಲ್ರಿ ನೀವು. ನಿಮ್ಮ ಫ್ರೆಂಡ್ ಏನ್ರಿ ಇವರು? ಅಯ್ಯಪ್ಪ, ಬಿದ್ಲು ಫ್ರೆಂಡ್, ಬಿದ್ಲು ಬಿದ್ಲು ಫ್ರೆಂಡ್ ಬಿದ್ಲು.
ದಿಂಕು ಕಾಣಿಸ್ಕೊಂತ
ಫ್ರೆಂಡ್ ಏನ್ರಿ ಇವರು? ಫ್ರೆಂಡ್ ಏನ್ರಿ? ಏನ್ರಿ ಇವ್ರ ಹೆಸರು? ಇವ್ರ ಹೆಸರು ಏನು ಏನ್ರಿ?
ಯಾಗ ನೀ
ಇವ್ರ ಹೆಸರು ಏನು ಏನ್ರಿ?
ಗೊತ್ತು ನಿಮ್ಮ ಅಪ್ಪ
ಯವ್ವ ಜೇನು,
ಕಾಲ್ ಮೇಲೆ ಕಾಲ್ ಹೆಂಗ ಕೂತಾವ ನೋಡಕ್ಕೆ.
ಏನು ಸ್ಟೈಲ್ ರೀ ನಿಮ್ಮದು?
Two hours later.
First class ಊಟ ಮಾಡೋಣ ಅಂತ. ಊಟಕ್ಕೆ ಏನೈತಂದ್ರೆ ಅನ್ನ, ಓಹೋ ಮಸ್ತ್ ಕಾಣ ಅನ್ನ. ಆ್ಯಂಡ್ ಇವು ಭಾರಿ ಅದಾವ ನೋಡ್ರಿ ಚಡ್ಡಾಸ್. ಆ್ಯಕ್ಚುಲಿ ನಿಂತು ತರಿಸಿದೆ, ಈಟೀಟ್ ಅದಾವ, ಬಟ್ ಕುರುಮ್ ಕುರುಮ್ ರುಚಿ ಅದಾವ. ಆ್ಯಂಡ್ ಮಸ್ತ್ ಸಾರು. ಚಲೋ ನೋಡಿ ಅನ್ನ ಓಪನ್ ಗಾಯ್ ಯಮ್ಮೆ. ಇಂಟರ್ನೆಟ್ ಕೇಬಲ್ ತೆಗ್ಯಾಕ ಫಸ್ಟ್ ಇಲ್ಲಿಂದ ಪ್ಲ್ಯಾನ್ ಮಾಡಿದ್ವಿ, ಬಟ್ ಇಲ್ಲಿ ಕರೆ ಹೋಲ್ ಎಷ್ಟು ದೊಡ್ಡ ಹೋಲ್ ಐತ್ರಿ ಇದು, ಪೂರ್ತಿ ನನ್ನ ಕೈಯಾಗ ಹೋತ್ಲ.
ಅದೇ ಹೇಳ್ತೇನ್ರಲ್ಲ ಬೈ.
ಇದು ಮುಚ್ಚಲಿಲ್ಲ ಇದನ್ನ. ಬಟ್ ನಾ ಆಮೇಲೆ ಏನಂದೆ ಅವ್ರಿಗೆ, ಮಳೆಗಾಲದಾಗ ಪ್ರಾಬ್ಲಮ್ ಆಗ್ತದೆ. ಆಯ್ತು ನೋಡ್ರಿ, ಜುಗಾಡ್ ಮಾಡಿ ಇಲ್ಲಿ ಮಾಡೇವಿ. ಇದನ್ನ ಕ್ಲೋಸ್ ಮಾಡಕ್ಕೆ ಮರಿಬೇಡ್ರಿ, ತೂತು ಇನ್ನೊಂದು ಕ್ಲೋಸ್ ಮಾಡಿರಿ. ಆಮೇಲೆ ಫೈನಲಿ ನಮ್ದೆಲ್ಲ ರೆಡಿ ಆಗೈತಿ ಈಗ. ಯಾಕೆ ಪ್ರಾಬ್ಲಮ್ ಆಗ್ತದೆ ಮಳೆಗಾಲದಾಗ ಅಂದ್ರೆ, ಒಂದು ವೇಳೆ ನೀರು ಅದ್ರ ಗುಂಟೆ ಒಳಗೆ ಬಂತಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗ್ಬೋದಲ್ಲ. ಅದಕ್ಕೆ ನಾ ಏನಂದೆ, ವಿಂಡೋ ಆ್ಯಕ್ಚುಲಿ ತೂತ್ ಮಾಡಕ್ಕೆ ಮನ್ಸಿರ್ಲಿಲ್ಲ, ಬಟ್ ಹಂಗ ಆಗಬೇಕು, ಅಜ್ಜಿ ಮಿಲ್ಶಿ ಮಾಡಬೇಕು, ನಾನಗಬೇಕು, ಅಜ್ಜಿ ಅಳಬೇಕು, ಕಿಸ್ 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 ಕಿಸ್.
ಕೆಟ್ಟ ಪಾಪ ನೋಡ್ರಿ, ಫುಲ್ ಹೊಲಸು ಮಾಡ್ಕೊಂಡು ಅಣ್ಣ ಏನು ಪರಿಸ್ಥಿತಿ ಬಂತವ ಅಂತೀರೇನು? ರೀ ಪಡಬಡ ಚಾ ಕುಡಿಯೋಣಂತ, ಎಂಜಾಯ್ ಮಾಡೋಣಂತ. ಮುಗೀತು ನೋಡುವ ಆಫೀಸ್.
ಅಲ್ಲ.
ಸಾಕಾತನ್ ಕಟ್ಸಿ ರೆಡಿ ಮಾಡೋದ್ರಾಗ.
ಎಲ್ಲ ಈ ಮನೆ ವ್ಯವಹಾರಗಳು.
ಈಗ ನಾ ಅದಕ್ಕೆ ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ ಗೊತ್ತನ?
ಹ್ಞೂ.
ಯಾರನ್ನಾರ ಆರ್ಕಿಟೆಕ್ಟ್ನ ಹಿಡಿದು ದೋಸ್ತಿದ್ದು ಹಿಂಗೆ ಹಿಂಗೆ ಕಾಣ್ಬೇಕು ನನಗೆ, ಫೈನಲ್ ನಂಗೆ ತೋರ್ಸು, ಹಂಗೆ ಮಾಡಿ ಕೊಟ್ಬಿಡು, ಮುಗಿದು ಹೋತು. ನಾ ಬರೋದೇ ಇಲ್ಲ ಅದಕ್ಕೂ ಸೆಲೆಕ್ಷನಿಗೆ.
ಭಾಳ ತಲೆಬ್ಯಾನೆ ಆಗ್ತದೆ.
ಹೌದಿಲ್ಲ? ಕರೆನಾ?
ಎವ್ರಿ ಟೈಮ್ it happens, ಮತ್ತೆ ಮರಿತೇವೆ ನಾವಿಬ್ರು. ಹಾಂ, ಮತ್ತೆ ಕುಂತಲು ಮತ್ತೆ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಎದ್ದು ನಿಲ್ಲೋಣ.
ಜೋರ ಐತ್ ಬಿಡು ನಿಂದು. ಹ್ಞೂ, ಜೋರೇಶ್ವರ್ ಐತೇಶ್ವರ್.
ನಿಂತೀರಿ ಮತ್ತೆ ನಾವು ನಿಂತೀವಿ ಪಪ್ಪ. ಕುಂತೀವ್ರಿ ಮತ್ತೆ.
ರೈಟ್, ಸೊ ನೋಡ್ರಿ, ಇವ್ರು ಪಾಪ ನಮ್ಮ ಪಾಲಿಸ್ದವ್ರೆಲ್ಲ ಕ್ಲೀನ್ ಮಾಡತ್ತಾರ. ನಮ್ಮ ಟೈಲ್ಸ್ದವ್ರು ಯಾವಾಗ ಬರ್ತಾರೆ ಗೊತ್ತಿಲ್ಲ. ಹಂಗಂತ ಆಫೀಸ್ನ ಹಿಂಗೆ ಕುಂಡ್ರಾಕ ಬರೋದಿಲ್ಲಲ್ಲ, ಹಿಂಗೆ ಬಿಟ್ಟು ಹಿಂಗಾಗಿ ಯಾವ ವಲ್ಲ. ಫೈನಲ್ ಕ್ಲೀನಿಂಗ್ ನಡ್ದತ್ತೀಗ. ಚೇರ್ಸು ಆರ್ಡರ್ ಮಾಡ್ಬೇಕು.
A few moments later.
ಬಿಸಿ ಬಿಸಿ ಕಿಚಡಿ, ಮೆಣಸಿನ್ಕಾಯಿ ತಿನ್ನೋಣ ಅಂತ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣಂತ.
ಎಂಡ್ ಮಾಡೋಣ.
ಸೊ ಈ ವ್ಲಾಗ್ ಇಲ್ಲಿವರೆಗೆ ನೋಡಿ, ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿರಬೇಕು. ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆಗಿತ್ತು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮತ್ತೊಂದು ಸೂಪರ್ ಸುಪ್ರೀಮ್ ಶಾರ್ಪ್ ಎಂಟು ಸಿಗೋಣ. Until then, have good, love you all, bye, take care. ಸರ್ವೇ ಜನ ಸುಖಿನೋ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ
ನಮ್ಮ ಮಮ್ಮಿಗೆ ವ್ಲಾಗ್ ನೋಡತ್ತಿದ್ರ ಅಂತಂದ್ರೆ ಏನು ಆಕಾಶ್ ಮೂಗ್ನ್ಯಾಗ ಹಿಡಿದ್ನೆ, ಬಾಯಾಗ ಹಿಡಿದ್ನೆ, ಕಿವ್ಯಾಗ ಹಿಡಿದ್ನೆ, ಇಷ್ಟಾಗಿ ಝೂಮ್ ಮಾಡ್ತಾರಂತಾರ.
ಬಾಯ್. ಬರ್ರಿ, ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣಂತ. ನಮ್ಮ ಅಭಿಷೇಕ್ ಅವ್ರು ಅಂತಾರ, "Dear Akash and Aishu, I admire and inspi I am inspired by your life and your way of dedication, maintaining the work, business and work is not easy. Keep up the good work" ಅಂತ. Thank you so much. So ಅವ್ರು ಹೇಳೋದು ಏನಪ್ಪ ಅಂತಂದ್ರೆ, ಅಡ್ಮೈರ್ ಮಾಡ್ತಾ ಇದ್ದಾರೆ, ಎಲ್ಲ ಬಿಸ್ನೆಸ್ಸು, ಜಾಬು, ಎಲ್ಲ ಲೈಫ್ ಇಷ್ಟು ಚಂದ ಸಾಗಿಸ್ಕೊಂಟಿರಂತ. ನಮಗೂ ಟಫ್ ಆಗ್ತೈತಿ, ನಾನು ಒಮ್ಮೊಮ್ಮೆ ಡಿಮೋಟಿವೇಟ್ ಆಗ್ತೀನಿ ಲೈಫ್ನಾಗ, ಬಟ್ not often. ಯಾವಾಗಾರ ಒಂದು ತಿಂಗಳಾಗ ಒಂದು ಸಲ ಅದು ಆಗ್ತಿರ್ತೈತಿ. ಸೊ ಅಂದಂಗೆ ಯಾರ್ಯಾರು ಡೇಟಾ ಇಂಜಿನಿಯರಿಂಗ್ ಮಾಡ್ಬೇಕಂತೀರಿ, ಯಾರ್ಯಾರು ನಿಮ್ಮ ಕರಿಯರ್ ಸ್ವಿಚ್ ಮಾಡ್ಬೇಕಂತೀರಿ, ಯಾರ್ಯಾರು ನಿಮ್ಗೆ ಹೆದರಿಕೆ ಐತಿ ಇವತ್ತು ನಾಳೆ ಅಪ್ಪ ನಮ್ಮ ಜಾಬ್ ಹೋಗ್ಬೋದು ಅಂತ, ಅಥವಾ ಹಿಂಗೇನ್ರ ಏನೂ ಇತ್ತಂದ್ರೆ ನೀವು ನಮ್ಮ ಡೇಟಾ ಇಂಜಿನಿಯರಿಂಗ್ ಟ್ರೈನಿಂಗ್ ತೊಗೋಬೋದು. ಸೊ ನಿಮ್ಮ ಕರಿಯರು ಅಥವಾ ನಿಮ್ಮ ಡೊಮೇನ್ ಸ್ವಿಚ್ ಮಾಡೋಕೆ ಬೇಸಿಕ್ಲಿ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಕೆಳಗಡೆ ಪಿನ್ ಕಮೆಂಟ್ನಾಗ ಡೀಟೇಲ್ಸ್ ಕೊಟ್ಟಿರ್ತೀನಿ. ಸೊ ಸರ್ವೇ ಜನ ಸುಖಿನೋ ಭವಂತು. Good bye.